ದೇವ್ರೇ, ನನ್ನ ಗಂಡಂಗೆ ಯಾಕಪ್ಪ ಇಂಥ ನೀಚ ಬುದ್ಧಿ ಕೊಟ್ಟೆ? ಯಾವಾಗಲೂ ಹಣ ಹಣ ಅಂತ ಚಿತ್ರ ಹಿಂಸೆ ಕೊಡ್ತಿದ್ದಾರೆ. ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಇಷ್ಟು ನೋವು ಕೊಡ್ತಿದ್ಯಾ ಭಗವಂತ? ಈ ರೀತಿ ನರಳಿಸೋ ಬದಲು ಆದಷ್ಟು ಬೇಗ ನಿನ್ನ ಪಾದುಕಾರು ನನ್ನನ್ನು ಕರ್ಕೊಬಿಡಪ್ಪ, ನಿನ್ನ ಹತ್ರ ನಾನು ಸೇರಿಸ್ಕೊಂಬಿಡು.
ಆನೆ ಬಂತೊಂದಾನೆ,
ಇಲ್ಲ ಅಷ್ಟೇ, ಇನ್ನು ತಿರ್ಗಾ ಬೇರೆ ಉಟ್ಕೊತೀನಿ.
ಯಾವೂರಾನೆ, ಬಿಜಾಪುರದಾನೆ, ಇಲ್ಲಿಗ್ಯಾಕೆ ಬಂತು? ಈ ಸುಮಂಗೆ ಟಾರ್ಚರ್ ಕೊಡಕ್ಕೆ ಅಂತ ಬಂತು. Suma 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 Suma, sorry Suma, sorry Suma. Suma, ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೀನಿ ಸುಮಾ, ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಕಣೆ. ಬೇಕಾದ್ರೆ ನೋಡು ನೋಡು ನೋಡು, ಈ ಹೃದಯ, ಈ ಹೃದಯನ ಬಗದ್ ನೋಡು ಸುಮಾ, ಈ ಹೃದಯ ತುಂಬಾ ನೀನೇ ತುಂಬಿಕೊಂಡಿದ್ಯಾ ಕಣೆ. ನಾನು ನಾನು ನಿನ್ನನ್ನು ಅಷ್ಟೊಂದು ಪ್ರೀತಿಸ್ತೀನಿ ಸುಮಾ, ನಾನು ನಿನ್ನನ್ನು ಅಷ್ಟೊಂದು ಪ್ರೀತಿಸ್ತೀನಿ. ಯಾಕೆ ನಿನಗೆ ಪ್ರೀತಿ ಅರ್ಥ ಆಗ್ತಾ ಇಲ್ಲ? ಯಾಕೆ ಅರ್ಥ ಆಗ್ತಾ ಇಲ್ಲ? ನಾನು ಏನೇ ಕೇಳಿ ಬರತ್ ಕೇಳ್ದೆ, ಅಂಗೈನಲ್ಲಿ ಬೆಣ್ಣೆ ಇದೆ ಕಣೆ, ತುಪ್ಪ ಕಾಯಿಸ್ಕೊಳ್ಳೋಣ ಅಂದೆ. ತುಪ್ಪ ತುಪ್ಪ.
ಅಲ್ಲ ರೀ, ನಿಮ್ಗೆ ಯಾಕ್ರಿ ಇಷ್ಟೊಂದು ಹಣದ ಹುಚ್ಚು? ನೋಡಿ, ಆ ದೇವರು ನಮ್ಗೆ ಕೈ ಕಾಲಲ್ಲಿ ಶಕ್ತಿ ಕೊಟ್ಟಿದ್ದಾನೆ, ಕಷ್ಟಪಟ್ಟು ದುಡಿಯೋಣ ರೀ.
ಅಯ್ಯೋ
ಅವ್ರ ಹತ್ರ ನಾವ್ ಯಾಕ್ರಿ ಕೈ ಚಾಚಬೇಕು? ನಾವು ಕಷ್ಟಪಟ್ಟು ದುಡಿದ್ರೆ ಆ ಭಗವಂತ ಅದಕ್ಕೆ ಪ್ರತಿಫಲ ಕೊಟ್ಟೇ ಕೊಡ್ತಾನ್ರಿ.
ತಾಳಪ್ಪ, ಮತ್ತೆ ಶುರು ಮಾಡಿದ್ಯಲ್ಲೇ ಅಲ್ವೇ? ನಾನೇನು ಹೋಗಿ ಬೀದಿ ಬಿಕಾರಿಗಳ ಹತ್ರ ಹಣ ಕೇಳು ಅಂತ ಹೇಳ್ತಾ ಇದ್ದೀನ? ನಿಮ್ಮ ಅಣ್ಣಂದ್ರ ಚಿನ್ನ, ನಿನ್ ರಕ್ತಕ್ಕೆ ರಕ್ತ ಹಂಚ್ಕೊಂಡು ಹುಟ್ಟಿರೋ ನಿನ್ನ ಅಣ್ಣಂದ್ರು, ಆ ನಿನ್ನ ಅಣ್ಣಂದ್ರ ಹತ್ರ ಹೋಗಿ ಹಣ ಇಸ್ಕೊಂಬಂತ ಇರೋದು.
ನೋಡಿ, ಬೇಕಾದ್ರೆ ನೀವು ನನ್ನನ್ನ ಸಾಯಿಸ್ಬಿಡಿ, ಆದ್ರೆ ನಮ್ಮ ಅಣ್ಣನ ಹತ್ರ ಹಣ ತಗೋಬ ಅಂತ ಮಾತ್ರ ಹೇಳ್ಬೇಡ್ರಿ. ನಿಮ್ಗೆ ಅಮ್ಮ ಯಾರು?
ಓಯ್ ಹೇಳ ಮೇಲೆ
ಅಮ್ಮ.
ಏನಂದೆ? ಸಾಯಿಸ್ಬಿಡ್ಬೇಕಾ? ನೀನ್ ಸತ್ತೋಗ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡ್ತಾ? ವೆರಿ ಗುಡ್ ಡಾರ್ಲಿಂಗ್, ಒಳ್ಳೆ ಆಪ್ಷನ್ ನೀನೇ ಕೊಟ್ಟಿದ್ಯಾ. ಹಾಗಾದ್ರೆ ನೀನೇ ಸಾಯಲೇ, ಸಾಯೆ ಸಾಯೆ ಸಾಯೆ.
ಸಾಯಿ ಹಾ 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 ಸಾಯಿ ಸಾಯಿ.
ಅಮ್ಮ
ಏ, ಬರ.
ಸತ್ಯಣ್ಣ, ಏನ್ ಮಾಡ್ತಾ ಇದ್ದೀರಾ ಸತ್ಯಣ್ಣ?
ಸುಂದರ, ನೀನ್ ಯಾಕೆ ಮಧ್ಯೆ ಬರ್ತೀಯಾ?
ಅಣ್ಣ
ಸತ್ಯಣ್ಣ, ಆತೃಗಾರಂಗೆ ಬುದ್ಧಿ ಮೊಣಕಾಲ್ ಕೆಳಗೆ ಎನ್ನುವ ಹಾಗೆ ನೀವು ಆತ್ರ ಪಡ್ತಾ ಇದ್ದೀರಾ ಸತ್ಯಣ್ಣ.
ಏ, ಹಾಗಾದ್ರೆ ಕತ್ತರಣ್ಣ, ಈ ಕತ್ತರಣ್ಣ ಏನ್ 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 ಮಾಡುವಂತೀಯ? ಏನ್ ಮಾಡುವಂತೀಯ? ಏನ್ ಮಾಡುವಂತೀಯ?
ಸತ್ಯಣ್ಣ,
ಹೇಳಿದ್ದೊಂದ್ ಮಾತ್ನು ಕೇಳ್ದೆ ಇರೋಳು ಮಡಿಕೊಂಡು ಮೂರತ್ತು ಇಟ್ಟಾಕು ಅಂತೀಯ? ಆ?
ಸತ್ಯಣ್ಣ, ನನ್ನ ಮಾತನ್ನ ಸ್ವಲ್ಪ ಕೇಳಿ, ನನ್ನ ಮಾತನ್ನ ಸ್ವಲ್ಪ ಸ್ವಲ್ಪ ಕೇಳಿ ಸತ್ಯಣ್ಣ.
ಸತ್ಯಣ್ಣ ಬಿಡಿ ಅಣ್ಣ, ಬಿಡಿ, ನೋಡಿ ಬಿಡಿ ಬಿಡಿ ಸುಂದ್ರಣ್ಣ ಅವ್ರನ್ನ. ಅವರು ನನ್ನನ್ನ ಸಾಯಿಸ್ಬಿಡ್ಲಿ, ನನ್ನ ಸಾಯಿಸಿ ಅವ್ರ ನೆಮ್ಮದಿಯಾಗಿರ್ಲಿ, ಬಿಟ್ಬಿಡಿ ಸುಂದ್ರಣ್ಣ.
ಏ, ನನಗೆ ನನ್ನ ಹತ್ರನೇ ತಿಳ್ಕೊಂಡು ತಿಳ್ಕೊಂಡು ಮಾತಾಡ್ತೀಯ? ಇವತ್ತು ನಿನ್ನಿಲ್ಲ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ.
ಸತ್ಯಣ್ಣ, ಪೊಲೀಸರು ಬರ್ತಾ ಇದ್ದಾರೆ, ಸುಮ್ಮನೆ ಸ್ವಲ್ಪ. ನನಗೆ ಪೊಲೀಸ್ ಅಂದ್ರೆ ಬೇರೆ ಭಯ, ಅದಕ್ಕೆ ಹೇಳ್ತಾ ಇರೋದು, ನನಗೆ ಪೊಲೀಸ್ ಅಂದ್ರೆ ಭಯ.
ಏ, ಪೊಲೀಸ್ ಕಣೋ. ಮಮ್ಮ ಹೇಳಮ್ಮ, ಹೇಳು ಚಿನ್ನಿ, ಎದ್ದೇಳು ಚಿನ್ನಮ್ಮ.
ನಾನು ಅಲ್ಲೇ ಹಿಂದೆ ಇರ್ತೀನಿ, ಕರೀರಿ ಆಮೇಲೆ.
ನೀನು ಅಲ್ವಾ? ಬಮ್ಮ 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 ಬಮ್ಮ, ನೋವಾಯ್ತಾ? Sorry sorry sorry.
Hello Sathyaraj,
Hi, hello Ashok, ಏನ್ ಈ ಕಡೆ ಚೆನ್ನಾಗಿದ್ದೀರಾ?
ಹೀಗೆ ಯಾವುದೋ ಒಂದು ಕೇಸ್ ಇತ್ತು, ಹಾಗೆ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಈ ಕಡೆ ಬಂದೆ.
ಹೌದಾ, ನೀವು ಬಂದಿದ್ದು ಒಳ್ಳೇದೇ ಆಯ್ತು. ನೋಡಿ, ಈಗ ನಮ್ಮ ಶ್ರೀಮತಿ ಇದ್ದಾರಲ್ಲ, ಕಾಫಿನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಒಂದೆರಡು ಕಪ್ ಕಾಫಿ ಕುಡ್ಕೊಂಡೋಗಿ. ಚಿನ್ನಮ್ಮ, ನನ್ನ ಫ್ರೆಂಡ್ ಕಣೆ, ಎರಡೇ ಎರಡು ಕಪ್ ಕಾಫಿ. ಹೋಗ್ ಚಿನ್ನ, ಮಾಡ್ಕೊ ಬಂದ್ಬಿಡು. ಹೋಗಮ್ಮ, ಹೋಗಲೇ, ಹೋಗಮ್ಮ, ಹೋಗಮ್ಮ.
ಸರಿ ರೀ, ಆಯ್ತು ರೀ.
ಬೇಡಮ್ಮ, ಕಾಫಿ ಎಲ್ಲ ನಮ್ಮ ಆಫೀಸಲ್ಲಿ ಡಿನ್ನರ್ ಇಟ್ಕೊಂಡಿದ್ದಾರೆ, ಅಲ್ಲೇ ಮಾಡ್ಕೊಂಡು ಬರ್ತೀನಿ.
ಅಣ್ಣ ಒಂದೆರಡು ನಿಮಿಷ ಮಾಡ್ಕೊ ಬಂದ್ಬಿಡ್ತೀನಿ ಅಣ್ಣ.
ಅವ್ರು ಮಾಡ್ಕೊ ಬರ್ತಾರೆ, ನೀನ್ ತಲೆ ಕೆಡ್ಸ್ಕೊಬೇಡ್ವೋ?
ಬೇಡ ಸತ್, ಇನ್ನೊಂದು ಸ್ವಲ್ಪ ಬಂದಾಗ ಎಲ್ಲನೂ ಮುಗಿಸ್ಕೊಂಡು ಹೋಗ್ತೀನಿ. ಇವಾಗ ನನಗೆ ಆಫೀಸಿಗೆ ಟೈಮ್ ಆಯ್ತಾ, ನಾನು ಬರಲ್ಲ.
ಅಲ್ಲ ಅಶೋಕ್, ಈಗ ಬಂದಾಗ ಹೋಗ್ತೀನಿ ಅಂತಿದ್ಯಲ್ಲ, ಇನ್ನ ಸ್ವಲ್ಪ ಹೊತ್ತು ಇದ್ದೋಗ್ಬೋದಿತ್ತಲ್ಲೋ.
ಏನೋ ನಿಮ್ ನೋಡ್ಕೊಂಡು ಹೋಗೋಣ ಅಂತ ಆಗ ಬಂದೆ, ಬೇಜಾರು ಮಾಡ್ಕೋಬೇಡ, ಇನ್ನೊಂದು ಸಮಯ ಬಂದಾಗ ಬರ್ತೀನಿ. ಬರ್ಲಾ ಅಮ್ಮ, ಬರ್ಲಾ?
Ashok, bye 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 bye. ಏನೇ ಪೊಲೀಸ್ ಬಂದ್ರು ಅಂತ ಅಂದ್ಬಿಟ್ಟು ನಿನ್ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ? ಏ ಸುಂದ್ರ, ಏ ಸುಂದ್ರ, ಎಲ್ಲ.
ಅನ್ಕೊಂಡಿದ್ಯಾ?
ಸತ್ಯಣ್ಣ, ಆದ್ರೂ ತುಂಬಾ ಧೈರ್ಯ ಬಿಡಿ.
ಯಾವ ಖುಷಿಗೋ?
ಅಲ್ಲ, ಹಂಗ್ ಬಂದ್ ಪೊಲೀಸ್ನ ಹಿಂಗ್ ಮಾತಾಡ್ ಕಳ್ಸ್ಬಿಟ್ರಲ್ಲ, ನಿಮ್ಗೆ ಎಷ್ಟು ಧೈರ್ಯ ಇರ್ಬೇಕು ಅಂತ.
ಇಲ್ಲ ಕಣೋ, ಪೊಲೀಸ್ನವ್ರಿಗೆ ಯಾಕೋ ಭಯ ಪಡ್ಬೇಕು? ಅವ್ರೇನ್ ಸಿಂಹನ, ತೋಳನ, ಹುಲಿನ, ಚಿರತೆನ? ಅಂತದ್ರಲ್ಲಿ ಅವ್ರಿಗೆ ಯಾಕೋ ಭಯ ಪಡ್ಬೇಕು?
ಅಲ್ಲ ಸತ್ಯಣ್ಣ, ಹಿಂಗ್ ಹೇಳ್ತಾ ಇದೀರಲ್ಲ, ಅವ್ರಿಗೆ ಯಾವುದೇ ಕೇಸು ಗೀಸು ಸಿಗ್ಲಿಲ್ಲ ಅಂತಂದ್ರೆ ಯಾರು ಸಿಗ್ತಾರೆ ಅವ್ರ ಮೇಲೆ ಕೇಸ ಮಾಡ್ಬಿಟ್ಟು ಒಂದು ಎರಡು ಮೂರು ಅಂತ ಕಂಬಿ ಎಣ್ಸೋಂಗ್ ಮಾಡ್ಬಿಡ್ತಾರೆ ಸತ್ಯಣ್ಣ.
ಲೋ ಫೋಲ್, ಪೊಲೀಸ್ನವ್ರಿಗೆ ನಿನ್ ಮೇಲೆ ಅನುಮಾನ ಬಂದ್ರೆ ಮಾತ್ರ ಅವ್ರು ಅರೆಸ್ಟ್ ಮಾಡ್ತಾರೆ. ಅದರ್ವೈಸ್ ನಿನ್ನನ್ನು ಟಚ್ ಕೂಡ ಮಾಡಲ್ಲ. ಓಕೆನಾ? ಅಂತ ಪೊಲೀಸ್ನವ್ರಿಗೆ ನಾನು ಎದುರೋದು ಇಲ್ಲ.
ಆದ್ರೂ ಸತ್ಯಣ್ಣ, ನಿಮಗ್ ತುಂಬಾ ಧೈರ್ಯ ಬಿಡಿ.
ಸುಂದ್ರ, ಈ ಪೊಲೀಸ್ನವರು ಅಂತಂದ್ರೆ ನೀನ್ ಏನೋ ತಿಳ್ಕೊಂಡಿದ್ಯಾ? ಲೋ, ಕೈಲಾಗದೆ ಇರೋ ಹೇಡಿಗಳು ಕಣ ಅವರು. ಕಣ್ ಮುಂದೆ ಕೊಲೆಗಾರ ಇದ್ರು ಪಾಪ ಅವ್ರ ಕೈಲಿ ಕಂಡಿಡಿಯೋದಕ್ಕೆ ಆಗ್ತಾ ಇಲ್ಲ.
ಓ, ಹಾಗನ್ಬೇಡಿ ಸತ್ಯಣ್ಣ, ಅವರು ಪೊಲೀಸ್ನವರು ಬಹಳ ಬುದ್ಧಿವಂತರು. ರಂಗೋಲೆ ಕೆಳಗ್ ನುಗ್ಗಿ ಎಂತ ಕಳ್ಳಾದ್ರೂ ಹಿಡಿದ್ಬಿಡ್ತಾರೆ.
ಪೊಲೀಸ್ನವರು ರಂಗೋಲಿ ಕೆಳಗ್ ನುಗ್ಗಿ ಕಳ್ಳು ಹಿಡಿಯೋದು.
ಹಾ ಸತ್ಯಣ್ಣ, ಹೌದು
ಲವ್, ಅವ್ರು ಕೊಟ್ಟಿರೋ ಬೂತ್ ಕನ್ನಡಿನ ಯಾವ ಆ್ಯಂಗಲ್ ಅಲ್ಲಿ ಇಟ್ಕೊಂಡು ನೋಡ್ಬೇಕು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ, ಇನ್ನು ಕಳ್ಳು ನಡೀತಾರ? ಫಸ್ಟ್ ಆಫ್ ಆಲ್ ನಾನೇ ಒಬ್ಬ ಕಳ್ಳ, ನಾನೇ ಒಬ್ಬ ಕೊಲೆಗಾರ. ನನ್ನನ್ನೇ ಕಂಡಿಡಿಯಕ್ಕಾಗ್ದಿರೋ ಪೊಲೀಸ್ನವರು ಇನ್ನೇನೋ ಮಹಾಜಬಾಗ್ತಾರೆ.
ಸತ್ಯಣ್ಣ, ಸುಮ್ನೆ ಕಾಮಿಡಿ ಮಾಡ್ಬೇಡಿ, ಸುಮ್ನೆ ಇರ್ರಿ. ನೀವು ಕೊಲೆ ಮಾಡೋದ ಅದು ನಿಮ್ ಕೈಲಿ ಆಗುತ್ತಾ? ಏನ್ ಸತ್ಯಣ್ಣ, ಕಾಮಿಡಿ ಮಾಡಕ್ಕೂ ಬೆಲೆ ಬೇಡವೆ?
ನೋಡ್ಚಿನ, ಈ ವಿಷಯನ ನಿಂಗೆ ಹೇಳ್ಕೊ ಕುತ್ಕೊಳ್ಳೋದಕ್ಕೆ ನನಗೆ ಟೈಮ್ ಕೂಡ ಇಲ್ಲ, ನಂಗೆ ಅಷ್ಟೊಂದು ಪುರ್ಸೋದು ಕೂಡ ಇಲ್ಲ. ಅರ್ಜೆಂಟ್ ರೇಸ್ ಕೋರ್ಸಿಗೆ ಟೈಮ್ ಆಯ್ತು, ಗಾಡಿ ತೆಗಿಯಾಗಲೇ. ಚಿನ್ನಿ, ಓಹೋ ಸಾರಿ ಬಂಗಾರ. ನೋಡಮ್ಮ ನೋಡಮ್ಮ, ಒಂದೇ ಒಂಚೂರು ನೋಡಮ್ಮ ಈ ಕಡೆ. ನಿನ್ ಗಂಡ ಕಣೆ, ರೇಸ್ ಕೋರ್ಸ್ಗೆ ಹೋಗ್ತಾ ಇದ್ದೀನಿ, ಬರೋದಕ್ಕೆ ಮಿನಿಮಮ್ ಎರಡು ಅವರ್ ಆಗುತ್ತೆ. ಬರೋ ಅಷ್ಟರಲ್ಲಿ ನಿಮ್ಮ ಅಣ್ಣನ ಮನೆಗೆ ಹೋಗಿ ಐವತ್ತು ಲಕ್ಷ ಇಸ್ಕೊ ಬಂದ್ಬಿಡಮ್ಮ. ಎಷ್ಟು ಹೇಳು? ಬರ್ತೀಯಲ್ವಾ? ನನ್ನ ಹೆಂಡತಿ ಒಳ್ಳೆಯವಳು, ಈಸ್ಕೊ ಬರ್ತಾಳೆ. ಬಂದ್ಬಿಡು ಚಿನ್ನ, ಕಾಯ್ತಾ ಇರ್ತೀನಿ. ಬಾಯ್ ಮಾ, ಬಾಯ್. ಸುಮಾ ಡಾರ್ಲಿಂಗ್, ಇಸ್ಕೊ ಬರ್ತೀಯಲ್ವಾ? ಐವತ್ತು ಲಕ್ಷ ಇಸ್ಕೊ ಬಂದ್ಬಿಡಮ್ಮ.
ಸುಂದ್ರಣ್ಣ, ಸುಂದ್ರಣ್ಣ, ಇವ್ರು ಯಾಕೆ ಈ ರೀತಿ ಆದ್ರು ಏನು ಅಂತಾನೆ ತಿಳಿತಾ ಇಲ್ವಲ್ಲ. ಭಗವಂತ, ನನಗಣ್ಣ ಯಾಕೆ ಹೀಗೆಲ್ಲ ಮಾಡ್ತಿದ್ದಾನೆ? ನಮ್ಮಣ್ಣ ಹಿಂದೆ ಮುಂದೆ ಯೋಚನೆ ಮಾಡಿದೆ ಎಂಥ ಪಾಪಿಗೆ ನನ್ನನ್ನು ಕಟ್ಟಿ ನನ್ನ ಜೀವನನೇ ಬೆಂಕಿ ಕೆಂಡದಲ್ಲಿ ಅಣು ಅಣುವಾಗಿ ಸುಟ್ಟೋಗ್ತಾ ಇದೆ.
ಸುಮಾ, ಯಾಕಮ್ಮ ಯಾಕೆ ಈ ರೀತಿ ಹೇಳ್ತಿದ್ಯಾ? ಏನಾಯ್ತು ಅಂತ ಹೇಳ್ತಾ ಇದ್ಯಮ್ಮ?
ಇನ್ನೇನಣ್ಣ ಉಳಿದಿದೆ? ನಮ್ಮಣ್ಣ ಯಾವ್ದು ಕಾರಣಕ್ಕೂ ಏನು ಯೋಚನೆ ಮಾಡದೆ ತಂಗಿ ಬಾಳನ್ನ ಬೆಂಕಿಯಲ್ಲಿ ಸುಟ್ಟು ಹಾಗಾಗಿ ಮಾಡ್ಬಿಟ್ಟಲ್ಲ ಅಣ್ಣ. ಇನ್ನೇನಣ್ಣ ಉಳಿದಿದೆ, ಇನ್ನೇನು ಉಳಿದಿದೆ?
ಸುಮಾ, ಯಾವುದಕ್ಕೂ ಯೋಚನೆ ಮಾಡ್ಬೇಡ ಕಣಮ್ಮ. ಎಲ್ಲದಕ್ಕೂ ಕೊನೆಯಲ್ಲಿ ಒಂದು ಅಂತ್ಯ ಅಂತ ಇದ್ದೇ ಇದೆ. ಆ ಕಾಲ ಕುಡಿ ಬರುವವರೆಗೂ ಏನು ಮಾಡೋಕ್ಕಾಗಲ್ಲಮ್ಮ. ನಾನು ಅಷ್ಟೇ, ನೀನು ಅಷ್ಟೇ, ನೋವನ್ನೆಲ್ಲ ಅನುಭವಿಸ್ಲೇಬೇಕು.
ಆ ಕಾಲ ಯಾವಾಗ ಬರುತ್ತೋ ಆ ಭಗವಂತನಿಗೆ ಗೊತ್ತು.
ಕಣ್ಣೀರ ನಿನಗಾಯಿತಲ್ಲ, ಅನುದಿನವೂ ಗೋಳಾಯಿತಲ್ಲ. ಕಣ್ಣೀರ ನಿನಗಾಯಿತಲ್ಲ, ಅನುದಿನವೂ ಗೋಳಾಯಿತಲ್ಲ. ನಂಬಿದ ಬಾಳು ಚೂರಾಯಿತಲ್ಲ, ನಂಬಿದ ಬದುಕು ಬಲಿಯಾಯಿತಲ್ಲ, ಅನುದಿನವೂ ಗೋಳಾಯಿತಲ್ಲ.